ನಮಸ್ಕಾರ ಸ್ನೇಹಿತರೆ, ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಈ ಜೆ ಸಿ ಬಿ ವೆಹಿಕಲ್ಲು ಸೇಲ್ಸ್ಗಿದೆ. ಈ ಸೇಲ್ ಇದೆಯಲ್ಲ, ಈ ಗಾಡಿ ಬಂದು ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹನ್ನೆರಡು ಇದು ಬಂದು ನಿಮಗೆ ಸೇಲ್ಗಿದೆ. ಕೊಪ್ಪಳ ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಸೇಲ್ಸ್ಗಿದೆ. ಈ ಗಾಡಿ ಬಂದು ನಿಮಗೆ ರೇಟ್ ಬಂದು ಇವರು ಹನ್ನೆರಡು ಲಕ್ಷ ಹೇಳ್ತಾರೆ. ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ. ಗಾಡಿ ಬಂದು ನಿಮಗೆ ಅವೈಲೇಬಲ್. ಟೈರ್ಸ್ ನೋಡಿ, ಈ ಥರ ಕಂಡೀಷನ್ಸ್ ಇದೆ. ಫ್ರಂಟ್ ಟೈರು, ಇಂಜನ್ ಬಂದು ಗುಡ್ ಕಂಡೀಷನ್ ಇಂಜನ್ ಕೂಡ. ನಿಮಗೆ ಇಲ್ಲಿ ಬ್ಯಾಕ್ ಬಕೆಟಿಂದ ಇದು ಇದೆ. ಟಿಪ್ಸು. ಓಕೆ, ಈ ಗಾಡಿ ಬಂದು ನಿಮಗೆ ಅವೈಲೇಬಲ್ ಕಲ್ಲೇಶ್ ಫೈನಾನ್ಸ್ ವತಿಲಿಂದ D C office Koppal D C office ಎದುರುಗಡೆಗೆ ಇರುವಂಥ ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಇದೆ. ಇದಕ್ಕೆ ನಾವು ಹನ್ನೆರಡು ಲಕ್ಷ ಹೇಳ್ತಿದ್ದಾರೆ ಅಂತಂದರೆ ಇದು ಹೆಚ್ಚು ಕಡಿಮೆ ಆಗುತ್ತೆ. ಇದಕ್ಕೆ ನಾವು ಎಂಟು ಲಕ್ಷ ಐವತ್ತು ಸಾವಿರ ಲೋನ್ ಮಾಡ್ತೀವಿ. ನೋಡಿ, ಯಾರಾದರೂ ಇತ್ತಂದರೆ ನಂಬರ್ ಹೇಳ್ತೀನಿ, contact number nine eight four five seven five seven six eight five Kallesh ಅಂತಂದು ನನ್ನ number. D C office Koppal D C office ಎದುರುಗಡೆಗಿದೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ, mobile number nine eight four five seven five seven six eight five. ಈ ನಂಬರ್ಗೆ ನೀವು ಕರೆ ಮಾಡಿದರೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇದನ್ನು ಇದರ ಇದಕ್ಕೆ ನಾನು ಹೇಳಿದ್ದೀನಲ್ಲ, ಮತ್ತೊಂದು ಸರಿ ಹೇಳ್ತಿದ್ದೀನಿ, ಇದು ಹನ್ನೆರಡು ಲಕ್ಷ ಹೇಳ್ತಾರೆ, ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ. ಇದಕ್ಕೆ ಲೋನ್ ಬಂದು ನಾನು ಎಂಟು ಲಕ್ಷ ಐವತ್ತು ಸಾವಿರ ಮಟ್ಟ ಮಾಡ್ತೀನಿ. Okay, thank you.